Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ 25 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಪಂಚವಾರ್ಷಿಕ ಯೋಜನೆಗೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಪಂಚವಾರ್ಷಿಕ ಯೋಜನಾ ಸಮಿತಿಯನ್ನು ಯಾವಾಗ ಸ್ಥಾಪಿಸಲಾಯಿತು? ಆಯ್ಕೆಗಳು: ಮಾರ್ಚ್ 15, 1950, ಆಗಸ್ಟ್ 6, 1950, ಜೂನ್ 15, 1950, ಮಾರ್ಚ್ 31, 1950. ಸರಿಯಾದ ಉತ್ತರ ಮಾರ್ಚ್ 15, 1950. ಎರಡನೇ ಪಂಚವಾರ್ಷಿಕ ಯೋಜನೆಯನ್ನು ಯಾವ ನಮೂನೆ ಅಥವಾ ಮಾದರಿಯ ಪ್ರಕಾರ ರೂಪಿಸಿದರು? ಆಯ್ಕೆಗಳು: IC Mahalanobis, Harrod Domar, JP Narayan, MS Roy. ಸರಿಯಾದ ಉತ್ತರ IC Mahalanobis. ಮೊದಲನೇ ಪಂಚವಾರ್ಷಿಕ ಯೋಜನೆ ಯಾವ ಕ್ಷೇತ್ರಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡಿತು? ಆಯ್ಕೆಗಳು: ವಿದ್ಯುತ್ ಕ್ಷೇತ್ರ, ಕೃಷಿ ಕ್ಷೇತ್ರ, ನಿರ್ಮಾಣಾತ್ಮಕ ಕ್ಷೇತ್ರ, ಬಡತನ ನಿರ್ಮೂಲನೆ. ಸರಿಯಾದ ಉತ್ತರ ಕೃಷಿ ಕ್ಷೇತ್ರ. ಮೊದಲನೇ ಪಂಚವಾರ್ಷಿಕ ಯೋಜನೆ ಯಾರ ಮಾದರಿಯ ಪ್ರಕಾರ ರೂಪಿಸಲ್ಪಟ್ಟಿತ್ತು? ಆಯ್ಕೆಗಳು: IC Mahalanobis, DR Gadgil, Jawaharlal Nehru, Harrod Domar. ಸರಿಯಾದ ಉತ್ತರ ಹರದ್ ಡೋಮರ್. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸಿದ ವರ್ಷ ಯಾವುದು? ಆಯ್ಕೆಗಳು: 1950, 1951, 1952, 1953. ಸರಿಯಾದ ಉತ್ತರ 1952. ಈ ಕೆಳಗಿನವುಗಳಲ್ಲಿ ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಪ್ರಾರಂಭಿಸಿದ ಯೋಜನೆ ಯಾವುದು? ಆಯ್ಕೆಗಳು: ಕನಿಷ್ಠ ಅಗತ್ಯ ಪೂರೈಕೆಗಳ ಕಾರ್ಯಕ್ರಮ 1979, ಕೂಲಿಗಾಗಿ ಕಾಳು ಯೋಜನೆ 1977, IRDP 1978, ಮೇಲಿನ ಎಲ್ಲ. ಸರಿಯಾದ ಉತ್ತರ ಮೇಲಿನ ಎಲ್ಲ.
ಮೊದಲನೇ ಪಂಚವಾರ್ಷಿಕ ಯೋಜನೆಗೆ ಯಾರು ಉಪಾಧ್ಯಕ್ಷರಾಗಿದ್ದರು? ಆಯ್ಕೆಗಳು: ಜವಾಹರ್ಲಾಲ್ ನೆಹರು, ಜಾನ್ ಮುತ್ತಯ್ಯ, ಗುಲ್ಜಾರಿಲಾಲ್ ನಂದಾ, ಯಾರೂ ಅಲ್ಲ. ಸರಿಯಾದ ಉತ್ತರ ಗುಲ್ಜಾರಿಲಾಲ್ ನಂದಾ. ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಶೇಕಡಾ ಎಷ್ಟು ತಲಾ ಆದಾಯ ಹೆಚ್ಚಾಯಿತು? ಆಯ್ಕೆಗಳು: 4%, 2%, 8%, 15%. ಸರಿಯಾದ ಉತ್ತರ 8%. ಪ್ರಜಾ ಯೋಜನೆಯನ್ನು ರೂಪಿಸಿದ್ದು ಯಾರು? ಆಯ್ಕೆಗಳು: Sir M Visvesvaraya, S N Agarwal, J P Narayan, M N Roy. ಸರಿಯಾದ ಉತ್ತರ ಎಂ.ಎನ್. ರಾಯ್. ಮೂರನೇ ಪಂಚವಾರ್ಷಿಕ ಯೋಜನೆ ವಿಫಲವಾಗಲು ಈ ಕೆಳಗಿನವುಗಳ ಪೈಕಿ ಯಾವುದು ಕಾರಣ? ಆಯ್ಕೆಗಳು: 1962ರಲ್ಲಿ ಚೀನಾದೊಂದಿಗೆ ಯುದ್ಧ, 1965ರಲ್ಲಿ ಪಾಕಿಸ್ತಾನದೊಂದಿಗೆ ಯುದ್ಧ, ಋತುಗಳು ವೈಫಲ್ಯವಾಗಿದ್ದು, ಎಲ್ಲವೂ ಸರಿಯಾದವುಗಳು. ಸರಿಯಾದ ಉತ್ತರ ಎಲ್ಲವೂ ಸರಿಯಾದವುಗಳು. ಯಾವ ಕಾರ್ಯಕ್ರಮ ಗರೀಬಿ ಹಟಾವೋ ಘೋಷಣೆಯನ್ನು ನೀಡಿದೆ? ಆಯ್ಕೆಗಳು: ನಾಲ್ಕನೇ ಪಂಚವಾರ್ಷಿಕ ಯೋಜನೆ, ಐದನೇ ಪಂಚವಾರ್ಷಿಕ ಯೋಜನೆ, ಆರನೇ ಪಂಚವಾರ್ಷಿಕ ಯೋಜನೆ, ಏಳನೇ ಪಂಚವಾರ್ಷಿಕ ಯೋಜನೆ. ಸರಿಯಾದ ಉತ್ತರ ಐದನೇ ಪಂಚವಾರ್ಷಿಕ ಯೋಜನೆ. ಮೂರನೇ ಪಂಚವಾರ್ಷಿಕ ಯೋಜನೆಯನ್ನು ಯಾರ ಮಾದರಿ ಪ್ರಕಾರ ರೂಪಿಸಲಾಯಿತು? ಆಯ್ಕೆಗಳು: ಹರದ್ ಡೋಮರ್, ಅಶೋಕ್ ಮೆಹ್ತಾ, ಡಿ.ಆರ್. ಗಾಡ್ಗಿಲ್, ಯಾರೂ ಅಲ್ಲ. ಸರಿಯಾದ ಉತ್ತರ ಅಶೋಕ್ ಮೆಹ್ತಾ. ಈ ಕೆಳಗಿನವುಗಳ ಪೈಕಿ ಯೋಜನೆಗಳ ರಜೆ ಯಾವುದು? ಆಯ್ಕೆಗಳು: 1966ರಿಂದ 69, 1970ರಿಂದ 73, 1985ರಿಂದ 87, 1998ರಿಂದ 2000. ಸರಿಯಾದ ಉತ್ತರ 1966ರಿಂದ 69.
ಸಮತಾವಾದ ದೃಷ್ಟಿಕೋನದೊಂದಿಗೆ ರೂಪಿಸಿದ ಪಂಚವಾರ್ಷಿಕ ಯೋಜನೆ ಯಾವುದು? ಆಯ್ಕೆಗಳು: ಮೊದಲನೇ ಯೋಜನೆ, ಎರಡನೇ ಯೋಜನೆ, ಮೂರನೇ ಯೋಜನೆ, ನಾಲ್ಕನೇ ಯೋಜನೆ. ಸರಿಯಾದ ಉತ್ತರ ಎರಡನೇ ಯೋಜನೆ. 12ನೇ ಪಂಚವಾರ್ಷಿಕ ಯೋಜನೆಯನ್ನು ಯಾವ ವರ್ಷದಲ್ಲಿ ಪೂರ್ಣಗೊಳಿಸಲಾಯಿತು? ಆಯ್ಕೆಗಳು: 2016ರಲ್ಲಿ, 2017ರಲ್ಲಿ, 2015ರಲ್ಲಿ, 2014ರಲ್ಲಿ. ಸರಿಯಾದ ಉತ್ತರ 2017ರಲ್ಲಿ. 2014ರಲ್ಲಿ ಯೋಜನಾ ಆಯೋಗದ ಸ್ಥಾನದಲ್ಲಿ ಏನನ್ನು ತರಲಾಯಿತು? ಆಯ್ಕೆಗಳು: ನೀತಿ ಆಯೋಗ, ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ, ನಬಾರ್ಡ್, ಸೆಬಿ. ಸರಿಯಾದ ನೀತಿ. ಯೋಜನೆಯಲ್ಲಿ ಯಾವ ಆರ್ಥಿಕ ಮಾದರಿಯನ್ನು ಅನುಸರಿಸಲಾಯಿತು? ಆಯ್ಕೆಗಳು: ರೋಮರ್ ಬೆಳವಣಿಗೆ ಮಾದರಿ, ಶಾಸ್ತ್ರೀಯ ಮಾದರಿ, ಉತ್ಪಾದನಾ ಸಾಧ್ಯತೆಯ ಗಡಿರೇಖೆ, ಮಹಲನೋಬಿಸ್ ಮಾದರಿ. ಸರಿಯಾದ ಉತ್ತರ ರೋಮರ್ ಬೆಳವಣಿಗೆ ಮಾದರಿ. ಐದನೇ ಪಂಚವಾರ್ಷಿಕ ಯೋಜನೆಯನ್ನು ಯಾರು ತಿರಸ್ಕರಿಸಿದರು? ಆಯ್ಕೆಗಳು: VP Singh, Morarji Desai, Chandrashekhar, PV Narasimha Rao. ಸರಿಯಾದ ಉತ್ತರ ಮೊರಾರ್ಜಿ ದೇಸಾಯಿ. 1980ರ ನಂತರ ಯಾವ ಸರ್ಕಾರವು ರೋಲಿಂಗ್ ಯೋಜನೆಯನ್ನು ಪರಿಚಯಿಸಿತು? ಆಯ್ಕೆಗಳು: ಜನತಾ ಪಕ್ಷ, ಭಾರತೀಯ ರಾಷ್ಟ್ರೀಯ Congress, Communist Party of India, National People's Party. ಸರಿಯಾದ ಉತ್ತರ ಜನತಾ ಪಕ್ಷ. ಏಳನೇ ಪಂಚವಾರ್ಷಿಕ ಯೋಜನೆಯು ಯಾವುದರ ಮೇಲೆ ಕೇಂದ್ರೀಕರಿಸಿದೆ? ಆಯ್ಕೆಗಳು: ದುರ್ಬಲರ ದಬ್ಬಾಳಿಕೆಯನ್ನು ತೆಗೆದುಹಾಕುವುದು, ಸಾಮಾಜಿಕ ನ್ಯಾಯ, ಕೃಷಿ ಅಭಿವೃದ್ಧಿ, ಮೇಲಿನ ಎಲ್ಲ. ಸರಿಯಾದ ಉತ್ತರ ಮೇಲಿನ ಎಲ್ಲ.
ಎಂಟನೇ ಪಂಚವಾರ್ಷಿಕ ಯೋಜನೆಯ ಮುಖ್ಯ ಅಂಶ ಯಾವುದು? ಆಯ್ಕೆಗಳು: ಕೃಷಿ ಅಭಿವೃದ್ಧಿ, ಕೈಗಾರೀಕರಣ, ಕೈಗಾರಿಕೆಗಳ ಆಧುನೀಕರಣ, ಜನಸಂಖ್ಯಾ ನಿಯಂತ್ರಣ. ಸರಿಯಾದ ಉತ್ತರ ಕೈಗಾರಿಕೆಗಳ ಆಧುನೀಕರಣ. ಒಂಬತ್ತನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಭಾರತದ ಪ್ರಧಾನಿ ಯಾರು? ಆಯ್ಕೆಗಳು: ಮನಮೋಹನ್ ಸಿಂಗ್, ಅಟಲ್ ಬಿಹಾರಿ ವಾಜಪೇಯಿ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ. ಸರಿಯಾದ ಉತ್ತರ ಅಟಲ್ ಬಿಹಾರಿ ವಾಜಪೇಯಿ. ನೀತಿ ಆಯೋಗ ಏನನ್ನು ಸೂಚಿಸುತ್ತದೆ? ಆಯ್ಕೆಗಳು: National Institute for Technology India, National Institute for Transforming India, ತಂತ್ರಜ್ಞಾನ ಭಾರತದ ರಾಷ್ಟ್ರೀಯ ಆಸಕ್ತಿ. ಸರಿಯಾದ ಉತ್ತರ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಫಾರ್ ಟ್ರಾನ್ಸ್ಫಾರ್ಮಿಂಗ್. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ. Thanks for watching.